Bigg Boss Kannada 11ರ ಫಿನಾಲೆಗೆ ಅದ್ದೂರಿಯಾಗಿ ಚಾಲನೆ ನೀಡಲಾಗಿದೆ. ಸುದೀಪ್ ಅವರು ಜಬರ್ದಸ್ತ್ ಆಗಿ ಹೆಜ್ಜೆ ಹಾಕುತ್ತಾ ಫಿನಾಲೆಯಲ್ಲಿ ರಂಜಿಸಿದ್ದಾರೆ. ಇದೀಗ ಫಿನಾಲೆಯಲ್ಲಿ ಹನುಮಂತನ ಮದುವೆ ಬಗ್ಗೆ ಅವರ ಪೋಷಕರ ಬಳಿ ಸುದೀಪ್ ಪ್ರಸ್ತಾಪ ಮಾಡಿದ್ದಾರೆ. ಫಿನಾಲೆಗೆ ಮ್ಯಾಕ್ಸ್ ಹಾಡಿಗೆ ಕಿಚ್ಚ ಹೆಜ್ಜೆ ಹಾಕಿದ ಬಳಿಕ ಈ ಸೀಸನ್ ದಾಟದೇ ಇರುವಂತಹ ದಾಖಲೆಗಳಿಲ್ಲ, ಮುಟ್ಟದೇ ಇರುವಂತಹ ಮೈಲಿಗಲ್ಲುಗಳಿಲ್ಲ ಎನ್ನುತ್ತಾ ಬಿಗ್ ಬಾಸ್ ಫಿನಾಲೆಗೆ ಸ್ವಾಗತ ಕೋರಿದ್ದಾರೆ ಸುದೀಪ್. ಶುರುವಿನಲ್ಲೇ ರಜತ್ ಕುಟುಂಬಸ್ಥರ ಮುಂದೆ ಕಿಚ್ಚ ಕಾಲೆಳೆಯುವ ಕೆಲಸ ಮಾಡಿದ್ದಾರೆ. ರಜತ್ ಪಕ್ಕಾ ತಾಯ್ನಾಡಿನ ಮಗ ಎಂದಿದ್ದಾರೆ ಕಿಚ್ಚ. ಅದಕ್ಕೆ ಪ್ಲೀಸ್ ಬೇಡ ಸರ್ ಎಂದಿದ್ದಾರೆ. ಆಗ ರಜತ್ ತಾಯಿ ತಾಯ್ನಾಡಿನ ಮಗ ಎಂದರೆ ದೇಶಕ್ಕಾಗಿ ಹೋರಾಟ ಮಾಡುವ ಮಗ ಎಂದುಕೊಂಡಿದ್ದೆ ಎಂದು ಸುದೀಪ್ಗೆ ಹೇಳ್ತಾರೆ. ಆಗ ಕಿಚ್ಚ ತಮ್ಮದೇ ಸ್ಟೈಲ್ನಲ್ಲಿ ಓ ಭ್ರಮೆ ಎಂದು ರಜತ್ ಕಾಲೆಳೆಯುವ ಕೆಲಸ ಮಾಡಿದ್ದಾರೆ. ಆನಂತರ ಈಗ ನೀವು ಫಿನಾಲೆ ಹಂತಕ್ಕೆ ಬಂದು ಕುಳಿತಿದ್ದೀರಾ, ನಿಮ್ಮ ಹುಡುಗಿಗೆ ಎಷ್ಟು ಖುಷಿ ಇರ್ಬೇಕಲ್ವಾ ಎಂದು ಹನುಮಂತಗೆ ಕಿಚ್ಚ ಪ್ರಶ್ನೆ ಮಾಡಿದ್ದಾರೆ. ಕಿಚ್ಚನ ಮಾತಿಗೆ ಅವರು ನಾಚಿ ನೀರಾಗಿದ್ದಾರೆ. ಬಳಿಕ ಏನಮ್ಮ hanumantha ಸೆಲೆಕ್ಟ್ ಮಾಡಿರುವ ಹುಡುಗಿ ಒಪ್ಪಿಗೆ ಅಲ್ವಾ ಎಂದ ಕಿಚ್ಚಾಗೆ ಒಪ್ಪಿಗೆ ಇಲ್ಲ ಎಂದು ಪೋಷಕರು ಉತ್ತರಿಸಿದ್ದಾರೆ. ಈಗ ಅವರು ಮದುವೆಗೆ ಹೆಣ್ಣನ್ನ ನೋಡಿದ್ದಾರೆ, ನೀವು ಹೀಗೆ ಗಲಾಟೆ ಮಾಡ್ತಿದ್ರೆ ಯಾವ್ದಾದ್ರೂ ಗಂಡನ್ನ ನೋಡ್ತಾರೆ ಎಂದು ಹನುಮಂತನ ತಾಯಿಗೆ ಎಚ್ಚರಿಸಿದ್ದಾರೆ. ಹನುಮನ ಮದುವೆಯ ಬಗ್ಗೆ ಕಿಚ್ಚ ತಮಾಷೆಯ ಮಾತುಗಳನ್ನ ಆಡಿದ್ದಾರೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಹಲವು ಬಾರಿ ಹನುಮಂತನ ಮದುವೆ ಬಗ್ಗೆ ಚರ್ಚೆಯಾಗಿದೆ. ಆದ್ರೆ ಆ ಹುಡುಗಿ ಯಾರು ಎಂಬುದು ಎಲ್ಲೂ ರಿವೀಲ್ ಆಗಿಲ್ಲ. ಯಾರು ಎಂಬುದು ಯಾರಿಗೂ ಗೊತ್ತಿಲ್ಲ. ಈ ಶೋ ಬಳಿಕ ಹುಡುಗಿಯ ಕುರಿತು ರಿವೀಲ್ ಆಗುತ್ತಾ ಕಾಯಬೇಕಿದೆ. Digital desk, Public Music.